Hello friends, welcome to Geetha Samsara Santhe. ಇವಾಗಂತೂ ತುಂಬಾ ಪಾಪ್ಯುಲರ್ ಆಗಿದೆ adhivasi hair oil ಅಂತ ಹೇಳಿ. ಎಲ್ಲ ಕಡೆ ಇದನ್ನು ಬಳಸ್ತಾರೆ ಜನ. ಇದರಿಂದ ತುಂಬಾ ಒಳ್ಳೆ ಫಲಿತಾಂಶ ಕೂಡ ಸಿಕ್ಕಿದೆ, ಕೂದಲು ಕೂಡ ಉದ್ದವಾಗಿ ಬೆಳೆದಿದೆ. ಇವಾಗ ನೀವು ಈ ಹೇರ್ ಆಯಿಲನ್ನು ಮನೆಯಲ್ಲಿಯೇ ನೀವು ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಳ್ಬೋದು. ಇವಾಗ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ವಿಡಿಯೋದಲ್ಲಿ ಹೇಳಿದ ಎಲ್ಲ ಪದಾರ್ಥಗಳನ್ನು ಗಮನವಿಟ್ಟು ಕೇಳ್ಕೋಬೇಕು ಮತ್ತು ಯಾವ ಯಾವ ಪದಾರ್ಥಗಳು ಅನ್ನೋದ್ರ ಬಗ್ಗೆ ನೀವು ಇಂಟ್ರೆಸ್ಟನ್ನು ಕೊಡಬೇಕು, ಅದ್ರ ಬಗ್ಗೆ ಮಾಹಿತಿ ಕೂಡ ತಿಳ್ಕೋಬೇಕು. ಇವಾಗ ನೀವು ನೋಡ್ತಿದ್ರಲ್ಲ, ಇಲ್ಲಿ ಎಲ್ಲ ಪದಾರ್ಥಗಳು ಇದೆ. ಇವುಗಳೆಲ್ಲ ಯಾವುದ್ಯಾವುದು ಅಂತ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ತಾ ಬನ್ನಿ. ಫಸ್ಟು ನಾನಿಲ್ಲಿ ಮೊದಲನೇದಾಗಿ ನಲ್ಲಿಕಾಯಿ ಚೆಟ್ಟನ್ನು ತಗೊಂಡಿದ್ದೀನಿ ನೋಡಿ. ಆಮೇಲೆ ಮಲ್ಲಿಗೆ ಹೂವಿನ ಎಲೆ ಮತ್ತು ದಂಟನ್ನು ಎರಡನ್ನೂ ತಗೊಳ್ತಾ ಇದ್ದೀನಿ. ಸೂಜು ಮಲ್ಲಿಗೆ ಆಗಿರ್ಬೋದು, ದುಂಡು ಮಲ್ಲಿಗೆ ಆಗಿರ್ಬೋದು, ಒಟ್ಟು ಪರಿಮಳ ಇರುವಂಥ ಹೂವಿನ ಎಲೆಯನ್ನು ನೀವು ತಗೊಳ್ಳಿ. ಆಮೇಲೆ ಸೀಬೆ ಎಲೆ ಅಂತ ಹೇಳ್ತಾರೆ, ಪೇರಳೆ ಎಲೆಯನ್ನು ತಗೊಂಡಿದ್ದೀನಿ ನೋಡಿ. ಆಮೇಲೆ ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ ನೋಡಿ, ವೀಳ್ಯದೆಲೆ ಬಳ್ಳಿ ಕೂಡ ತಗೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳು ನಮ್ಮ ಮನೇಲೇ ಇರೋದು, ನಾನು ಫ್ರೆಶ್ ಆಗಿ ತಗೊಳ್ತಾ ಇದ್ದೀನಿ. ನೆಕ್ಸ್ಟು ಮದರಂಗಿ ಸೊಪ್ಪು ಮತ್ತು ದಂಟನ್ನು ಎರಡನ್ನೂ ತೊಗೊಂಡಿದ್ದೀನಿ ನೋಡಿ. ಮದರಂಗಿ ಎಲೆ ಇದು ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದಲ್ವಾ. ನೆಕ್ಸ್ಟ್ ನಾನು ಫಿಫ್ಟಿ ಗ್ರಾಮ್ ಆಗುವಷ್ಟು ಅಮರ್ಬೇಲ್ ಮತ್ತು ಫಿಫ್ಟಿ ಗ್ರಾಮ್ ಆಗುವಷ್ಟು ರೋಸ್ಮೆರಿ ತೊಗೊಂಡಿದ್ದೀನಿ ನೋಡಿ. ರೋಸ್ಮೆರಿ ಲೀವ್ಸನ್ನು ತೊಗೊಂಡಿದ್ದೀನಿ. ಇದ್ರ ಬಗ್ಗೆ ಮುಂದೆ ಮಾಹಿತಿ ಹೇಳ್ತೀನಿ ವಿಡಿಯೋದಲ್ಲಿ. ಆಮೇಲೆ ಕರಿಬೇವಿನ ಸೊಪ್ಪು ಮತ್ತು ಕರಿಬೇವಿನ ಹೂವನ್ನು ತೊಗೊಂಡಿದ್ದೀನಿ ನೋಡಿ. ನೋಡಿ, ನಾಟಿ ಗುಲಾಬಿ ಹೂವಿನ ಎಲೆಯನ್ನು ತೊಗೊಂಡಿದ್ದೀನಿ ಮತ್ತು ಹೂವನ್ನು ಕೂಡ ತೊಗೊಂಡಿದ್ದೀನಿ. ಆಮೇಲೆ ಬಿಳಿ ದಾಸವಾಳ ನೋಡಿ, ಅದರ ಎಲೆಯನ್ನು ತೊಗೊಂಡಿದ್ದೀನಿ, ಅದರ ದಂಟನ್ನು ತೊಗೊಳ್ತಾ ಇದ್ದೀನಿ. ಮತ್ತು ಕೆಂಪು ದಾಸವಾಳ ಎಲ್ಲ ನಾಟಿ ಥರದ್ದು ತೊಗೋಬೇಕು ನೀವು, ಹೈಬ್ರಿಡ್ ತೊಗೋಬೇಡಿ ದಾಸವಾಳದ ಹೂಗಳನ್ನು ನೋಡಿ. ತುಳಸಿ ಎಲೆಗಳನ್ನು ತೊಗೊಳ್ತಾ ಇದ್ದೀನಿ ನೋಡಿ. ತುಳಸಿ ಎಲೆಗಳು ನಮ್ಮ ಕೂದಲಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿದ್ದರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ, ಡ್ಯಾಂಡ್ರಫ್ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ. ಆಮೇಲೆ ಒಂದೆಲಗವನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ಬ್ರಾಹ್ಮಿ ಅಂತ ಹೇಳ್ತಾರೆ. ನಿಮಗೆ ಮಾರ್ಕೆಟಲ್ಲಿ ಬ್ರಾಹ್ಮಿ ಹೇರ್ ಆಯಿಲ್ ಅಂತ ಸಿಗುತ್ತೆ. ಒಂದೆಲಗವಂತೂ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಆಮೇಲೆ ಒಣಗಿದಂಥ ದಾಸವಾಳದ ಹೂಗಳನ್ನು ಕೂಡ ನಾನು ತಗೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ನಾನು ಫಿಫ್ಟಿ ಗ್ರಾಮ್ ಆಗೋಷ್ಟು ರೋಸ್ಮೆರಿ ಲೀವ್ಸನ್ನು ತೊಗೊಂಡಿದ್ದೀನಿ ನೋಡಿ. ಈ ರೋಸ್ಮೆರಿ ಲೀವ್ಸ್ ಕೂಡ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇದನ್ನು ಸಾಧಾರಣವಾಗಿ ಹಿಮಾಲಯನ್ ಪ್ರದೇಶಗಳಲ್ಲಿ ಬೆಳೀತಾರೆ ನೋಡಿ. ಈ ಥರ ಇರುತ್ತೆ ಇದರ ಗಿಡ. ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ, ಫಾಸ್ಟಾಗಿ ಗ್ರೋ ಆಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಇದು ನಮ್ಮ ಕೂದಲು ಬೆಳೀಲಿಕ್ಕೆ ಮರುಜೀವ ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರೋದು ಅಮರ್ಬೇಲ್ ಅಂತ ಹೇಳಿ. ಇದನ್ನು ಅಮರ್ಬೇಲ್ ಅಂತ ಹೇಳ್ತಾರೆ, ಪ್ಯಾರಾಸಿಟಿಟ್ ಕ್ಲೈಂಬರ್ ಅಂತ ಹೇಳ್ತಾರೆ.
ಇದು ಒಂದು ರೀತಿಯ ಬಳ್ಳಿ. ಈ ಬಳ್ಳಿ ಯಾವುದೇ ಗಿಡದ ಮೇಲೆ ಸ್ಪ್ರೆಡ್ ಆಗ್ತಾ ಬಂದರೆ ಆ ಗಿಡವನ್ನೇ ಸಾಯಿಸುತ್ತೆ. ನೀವು ಕೆಲವೊಂದು ಪ್ರದೇಶದಲ್ಲಿ ಗಿಡದ ಮೇಲೆ ಈ ರೀತಿ ಬಳ್ಳಿ ಬೆಳೆದಿರೋದು ನೋಡಿರ್ಬೋದು. ಇದು ಒಂದು ಜಾತಿಯ ಪರ ಅವಲಂಬಿ ಬಳ್ಳಿಯಾಗಿದೆ.
ಈ ಬಳ್ಳಿ
ಯಾವ ಗಿಡಕ್ಕೆ ಹಬ್ಬುತ್ತೋ ಆ ಗಿಡದಲ್ಲಿ ಎಲ್ಲಾ ನ್ಯೂಟ್ರಿಯೆಂಟ್ಸ್ ಅನ್ನ ಹೀರ್ಕೊಂಡು ಅದು ಬೆಳೆಯುತ್ತೆ. ಇವಾಗ ನಿಮ್ಮ ಮನಸ್ಸಲ್ಲಿ ಬರ್ತಿರ್ಬೋದು, ಈ ಅಮರ್ ಬೇಲ್ ಅಥವಾ ಈ ಬೇರಿನಿಂದ ಏನು ಪ್ರಯೋಜನ ಇದೆ ಅಂತ ಹೇಳಿ. ಈ ಅಮರ್ ಬೇಲ್ ಅನ್ನೋದು ಒಂದು ನ್ಯಾಚುರಲ್ ಬಯೋಟಿನ್ ಆಗಿದೆ. ಯಾವ ಕಾರಣದಿಂದ ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ಪೋಷಕಾಂಶಗಳ ಕೊರತೆ ಉಂಟಾಗಿದೆ, ಯಾವ ಕಾರಣದಿಂದ ನಮ್ಮ ಕೂದಲು ತುಂಬಾ ಉದುರುತ್ತಾ ಇದೆ, ಕೂದಲು ತೆಳುವಾಗ್ತಾ ಇದೆ, ಬೊಕ್ಕು ತಲೆ ಆಗ್ತಾ ಇದೆ, ಇದನ್ನೆಲ್ಲ ರಿಕವರಿ ಮಾಡಲಿಕ್ಕೆ ಈ ಅಮರ್ ಬೇಲ್ ಬಳ್ಳಿ ತುಂಬಾ ಒಳ್ಳೆಯದು. ಅದಲ್ಲದೆ ಇದು ನಮ್ಮ ಕೂದಲಿನ ಬುಡದಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡುತ್ತೆ. ಎಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಕೂದಲ ಬೆಳವಣಿಗೆ ಆಗುತ್ತೆ. ನಮ್ಮ ಕೂದಲ ಬೆಳವಣಿಗೆ ಬೇಕಾದಂಥ ಆಕ್ಸಿಜನ್ ಸಹ ಅದರಿಂದ ಸಿಗತ್ತೆ. ಇದರಿಂದ ಕೂದಲ ಕೋಶಗಳು ರೀಜನ್ರೇಟ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಕೂದಲು ಮತ್ತೆ ಚಿಗುರಿ ಬೆಳೀಲಿಕ್ಕೆ, ಹೊಸ ಹೊಸ ಕೂದಲು ಬೆಳೀಲಿಕ್ಕೆ, ಕೂದಲು ಗಟ್ಟಿಯಾಗಲಿಕ್ಕೆ, ದಟ್ಟವಾಗಿ ಉದ್ದವಾಗಿ ಬೆಳೀಲಿಕ್ಕೆ ಇದು ತುಂಬ ಒಳ್ಳೆಯದು. ನಿಮಗೆ ಈ ಎರಡು ಪದಾರ್ಥಗಳು ಅಮೆಜಾನ್ನಲ್ಲಿ ಆರಾಮಾಗಿ ಸಿಗತ್ತೆ, ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು. ಇವಾಗ ಈ ಎಲ್ಲ ಪದಾರ್ಥಗಳನ್ನು ನಾವು ಆಯಿಲಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು ನೋಡಿ. ಅದಕ್ಕಂತ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಎಳ್ಳೆಣ್ಣೆನ ತಗೊಳ್ತಾ ಇದ್ದೀನಿ ನೋಡಿ. ಎಳ್ಳೆಣ್ಣೆ ಅಂತೂ ಕೂದಲಿನ ಎಲ್ಲ ಸಮಸ್ಯೆಗೂ ಕೂಡ ತುಂಬಾ ಒಳ್ಳೆಯದು. ನೆಕ್ಸ್ಟು ನಾನು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ಕೂದಲ ಬೆಳವಣಿಗೆಗೂ ತುಂಬಾ ಒಳ್ಳೆಯದು, ನಿಮ್ಗೆ ಗೊತ್ತಿದೆ. ನೀವು ಬೇಕಾದರೆ ಆಲಿವ್ ಆಯಿಲನ್ನು ಇದರ ಜೊತೆಗೆ ನೀವು ತಗೊಳ್ಬೋದು. ಈಗಂತೂ ತುಂಬ ಜನ ಕೂದಲಿಗೆ ಆಯಿಲ್ ಮಾಡ್ದೇ ಕೂದಲು ತುಂಬ ಉದುರ್ತಾ ಇದೆ. ಅಂದರೆ ಒಂದು ಹಂತದಲ್ಲಿ ಕೂದಲು ಚೆನ್ನಾಗಿರುತ್ತೆ, ಆಮೇಲೆ ಸ್ವಲ್ಪ ಏಜ್ ಆಗ್ತಾ ಬಂದ ಹಾಗೆ ಬೊಕ್ಕು ತಲೆ ಬೇಗ ಆಗುವಂಥ ಸಾಧ್ಯತೆ ಇರುತ್ತೆ. ಆದಷ್ಟು ನಾವು ಕೂದಲಿಗೆ ಆಯಿಲನ್ನು ಹಾಕ್ತಾನೆ ಇರಬೇಕು. ಅದರಲ್ಲೂ ಈ ರೀತಿ ತಯಾರಿಸಿದಂಥ ಆಯಿಲನ್ನು ನೀವು ತಲೆಗೆ ಹಾಕಿದರೆ ನಿಮ್ಗೆ ಎಷ್ಟೇ ವಯಸ್ಸಾದರೂ ಕೂಡ ಕೂದಲು ತಲೆಯಲ್ಲಿ ದಟ್ಟವಾಗಿ ಇರುತ್ತೆ. ನಾನಿಲ್ಲಿ ಕಬ್ಬಿಣದ ಬಾಣಲಿನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಕಬ್ಬಿಣದ ಬಾಣಲಿ ಇದ್ದರೆ ಅದನ್ನು ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನ ತೊಗೊಳ್ಳಿ. ನಾನಿವಾಗ ಎರಡು ಆಯಿಲನ್ನು ಸ್ವಲ್ಪ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ನಾವು ಫಸ್ಟು ಮದರಂಗಿ ಎಲೆಗಳನ್ನು ಹಾಕ್ಕೊಳ್ಳೋಣ ನೋಡಿ. ಈ ರೀತಿ ಮದರಂಗಿ ಎಲೆ ತುಂಬ ಜನರಿಗೆ ಸಿಗೋದಿಲ್ಲ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಮದರಂಗಿ ಪೌಡರ್ ಅಂದರೆ ಒಣಗಿಸಿ ಅದನ್ನು ಪೌಡ್ರ್ ಮಾಡಿಟ್ಟಿರ್ತಾರೆ, ಆಯುರ್ವೇದಿಕ್ ಶಾಪಲ್ಲಿ ಸಿಗತ್ತೆ. ಸ್ವಲ್ಪ ಡೇಟ್ ನೋಡ್ಕೊಳ್ಳಿ, ಮತ್ತು ಪ್ಯೂರ್ ಆದಂಥ ಮದರಂಗಿ ಪೌಡ್ರನ್ನು ತರಲಿಕ್ಕೆ ನೀವು ಟ್ರೈ ಮಾಡಿ, ಅದನ್ನು ನೀವು ಹಾಕ್ಕೊಳ್ಬೋದು. ಇವಾಗ ನಾನು ಮದರಂಗಿ ಎಲೆ ಜೊತೆಗೆ ದಂಟನ್ನು ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದರಲ್ಲೂ ಕೂಡ ಮದರಂಗಿಯ ಅಂಶ ಇರುತ್ತೆ, ಕೂದಲು ಬೆಳೆಯಲು ಬೇಕಾದಂಥ ಪೋಷಕಾಂಶಗಳು ಇದರಲ್ಲೂ ಕೂಡ ಇರುತ್ತೆ ನೋಡಿ.
ನೆಕ್ಸ್ಟ್ ನಾವು ಇದಕ್ಕೆ ಪೇರ್ಲೆ ಎಲೆಗಳನ್ನು ಹಾಕ್ಕೊಳ್ಳೋಣ. ಪೇರ್ಲೆ ಎಲೆ ಕೂಡ ನಮ್ಮ ಕೂದಲು ಬೆಳಿಲಿಕ್ಕೆ ಮತ್ತು ಕೂದಲು ಕಪ್ಪಾಗಲಿಕ್ಕೆ ಇದು ತುಂಬಾ ಒಳ್ಳೆಯದು. ಹೇರ್ ಫಾಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಪೇರ್ಲೆ ಎಲೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಕೂದಲ ಬುಡದಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ದರೆ, ರ್ಯಾಷಸ್ಗಳಾಗಿದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಬೆವರ್ಸಲ ಆಗಿದ್ರೂ ಕೂಡ ಈ ಪೇರ್ಲೆ ಎಲೆಗಳು ಕಡಿಮೆ ಮಾಡುತ್ತೆ. ಈ ಪೇರು ಎಲೆ ಅಥವಾ ಸೀಬೆ ಎಲೆ ಅಂತಲೂ ಕರೀತಾರೆ. ನೆಕ್ಸ್ಟ್ ನಾವಿದಕ್ಕೆ ಲಿಂಬೆ ಹಣ್ಣಿನ ಎಲೆಗಳನ್ನು ಹಾಕೊಳ್ಳೋಣ. ತುಂಬ ಜನಕ್ಕೆ ಲಿಂಬೆ ಹಣ್ಣಿನ ಎಲೆ ಸಿಕ್ಕಿಲ್ಲ ಅಂದರೆ ಲಿಂಬೆ ಹಣ್ಣಿನ ಹೋಳು ಬೇಕಾದರೆ ಒಂದು ಅರ್ಧ ಹೋಳು ಹಾಕ್ಕೋಬೋದು. ಆದಷ್ಟು ಲಿಂಬೆ ಹಣ್ಣಿನ ಫ್ರೆಶ್ ಎಲೆಗಳನ್ನು ನೀವು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದನ್ನು ಕೂಡ ನಾನು ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೆಕ್ಸ್ಟ್ ನಾವು ಮಲ್ಲಿಗೆ ಎಲೆ ಮತ್ತು ಅದರ ದಂಟನ್ನು ಹಾಕ್ಕೊಳ್ಳೋಣ. ಈ ಮಲ್ಲಿಗೆ ಎಲೆ ಅಂತೂ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಮತ್ತು ಕೂದಲು ಸಾಫ್ಟ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಕೂದಲು ಶೈನಿಂಗ್ ಕೂಡ ಬರುತ್ತೆ ಈ ಮಲ್ಲಿಗೆ ಎಲೆಯನ್ನು ಹಾಕೊಳ್ಳೋದ್ರಿಂದ. ನೋಡಿ, ಆದಷ್ಟು ಪರಿಮಳ ಇರುವಂಥ ಮಲ್ಲಿಗೆ ಎಲೆಯನ್ನು ಹಾಕ್ಕೊಳ್ಳಿ. ಈ ಥರ ದಂಟನ್ನು ಕೂಡ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕಟ್ ಮಾಡಿ ಆಯಿಲ್ ಒಳಗಡೆ ಹಾಕ್ಕೊಳ್ಳಿ. ಆಮೇಲೆ ವೀಳ್ಯದೆಲೆನ ಹಾಕ್ಕೊಳ್ಳೋಣ. ನೋಡಿ, ವೀಳ್ಯದೆಲೆ ಬಳ್ಳಿ ಇರುವಂತಹ ವೀಳ್ಯದೆಲೆನೂ ಹಾಕ್ಕೊಳ್ಳಿ. ನೋಡಿ, ಬಳ್ಳಿ ಕೂಡ ತುಂಬಾ ಒಳ್ಳೆಯದು. ಎಲೆಕ್ಕಿಂತ ಬಳ್ಳಿಗಳಲ್ಲಿ ಸತ್ವ ಜಾಸ್ತಿ ಇರುತ್ತೆ, ದಂಟಿನಲ್ಲಿ ಸತ್ವ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಎಲೆನೇ ಹಾ ಎಲೆಯನ್ನು ಹಾಕ್ತಾಯಿದ್ದೀನಿ, ದಂಟನ್ನು ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಲ್ಲಿಕಾಯಿನ ಹಾಕ್ಕೊಳ್ಳೋಣ. ನೀವು ಫ್ರೆಶ್ ಆದಂಥ ನಲ್ಲಿಕಾಯಿ ಪೀಸ್ಗಳನ್ನು ಹಾಕ್ಬೋದು, ಇಲ್ಲ ಒಣಗಿದಂಥ ನಲ್ಲಿಕಾಯಿನ ಬೇಕಾದರೆ ಹಾಕ್ಕೊಳ್ಬೋದು. ಆಮೇಲೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಕರಿಬೇವಿನ ಹೂವನ್ನು ಹಾಕ್ತಿದ್ದೀನಿ, ಕರಿಬೇವಿನ ಸೊಪ್ಪು ಮತ್ತು ದಂಟನ್ನು ಕೂಡ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ದಾಸವಾಳದ ಹೂವನ್ನು ಹಾಕ್ಕೊಳ್ಳೋಣ. ಬಿಳಿ ದಾಸವಾಳ ಮತ್ತು ಅದರ ಎಲೆ, ಅದರ ದಂಟನ್ನೆಲ್ಲ ಕಟ್ ಮಾಡಿ ಹಾಕ್ಕೊಳ್ಳೋಣ. ಆಮೇಲೆ ತುಳಸಿ ಎಲೆಗಳನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ಕಪ್ಪು ತುಳಸಿ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬಿಳಿ ತುಳಸಿ ಎಲೆಗಳನ್ನು ಹಾಕೋಬೋದು. ಆಮೇಲೆ ಒಂದಲಗವನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೀನಿ, ಬ್ರಾಹ್ಮಿ ಅಂತ ಹೇಳ್ತೀವಲ್ಲ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಕೆಂಪು ನಾಟಿ ದಾಸವಾಳ ಹೂವು ಮತ್ತು ಪಿಂಕ್ ಕಲರ್ ದಾಸವಾಳ ಹೂವನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಗುಲಾಬಿ ದಳಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಆದಷ್ಟು ನಾಟಿ ಗುಲಾಬಿ ಹೂಗಳನ್ನು ಮತ್ತು ಎಲೆಗಳನ್ನು ಹಾಕಿ ತುಂಬಾ ಒಳ್ಳೆಯದು. ದಾಸವಾಳ ಹೂವು ಫ್ರೆಶ್ ಇಲ್ಲ ಅಂದರೆ ಒಣಗಿದಂಥ ದಾಸವಾಳ ಹೂವನ್ನು ಹಾಕ್ಕೊಳ್ಬೋದು. ನೆಕ್ಸ್ಟು ಕಹಿಬೇವಿನ ಸೊಪ್ಪನ್ನು ಹತ್ತರಿಂದ ಹದಿನೈದು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಆಲದ ಬೇರನ್ನು ಕೂಡ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಅಮರ್ಬೇಲನ್ನು ಕೂಡ ಹಾಕ್ಕೊಳ್ಳೋಣ. ರೋಸ್ಮೇರಿನೂ ಕೂಡ ನಾವು ರೋಸ್ಮೇರಿ ಲೀವ್ಸನ್ನು ಹಾಕ್ಕೊಳ್ಳೋಣ ನೋಡಿ ಈ ರೀತಿ. ಇದನ್ನೆಲ್ಲ ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ನಾವು ಸ್ಟವನ್ನು ಸಿಮ್ಮಲ್ಲಿಟ್ಟು ಚೆನ್ನಾಗಿ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಸ್ಟವನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೀವು ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ. ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ. ನೋಡಿ, ಫುಲ್ ಕಪ್ಪಾಗುವ ರೀತಿ ಬೇಯಿಸ್ಕೊಳ್ಬೇಡಿ. ಸ್ವಲ್ಪ ಗ್ರೀನ್ ಇರಬೇಕಾದ್ರೆ ಸ್ಟವನ್ನು ಆಫ್ ಮಾಡಿ ತಣ್ಣಗಾದಮೇಲೆ ನೀವು ಇದನ್ನು ಸೋಸ್ಕೊಳ್ಳಿ. ಸ್ವಲ್ಪ ಹೀಟ್ ಇರಬೇಕಾದ್ರೆ ಮತ್ತೆ ಅದು ಎಲೆಗಳೆಲ್ಲ ಫ್ರೈ ಆಗತ್ತೆ. ಇವಾಗ ನೋಡಿ ತಣ್ಣಗಾಗಿದೆ. ಇದನ್ನು ಒಂದು ಕಾಟನ್ ಕ್ಲಾತಿಂದ ಪ್ಯೂರ್ ಆದಂಥ ಕೇಶ ತೈಲವನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಾಟನ್ ಕ್ಲಾತ್ ಇದ್ದರೆ ಚೆನ್ನಾಗಿ ನೀವು ಈಸಿಯಾಗಿ ಆಯಿಲನ್ನು ಸಪ್ರೇಟ್ ಮಾಡ್ಕೊಳ್ಬೋದು. ನೋಡಿ, ಈ ಆಯಿಲಂತೂ ನಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇವಾಗ ಫ್ರೆಶ್ ಆಗಿರುವಂತಹ ಆದಿವಾಸಿ ಹೇರ್ ಆಯಿಲ್ ತಯಾರಾಯಿತು. ಮನೇಲೇ ಆರಾಮಾಗಿ ಕಡಿಮೆ ಖರ್ಚಿನಲ್ಲಿ ನಾವಿದನ್ನು ತಯಾರಿ ಮಾಡ್ಕೊಳ್ಬೋದು. ನೋಡಿ, ನೀವು ಒಂದು ಸಲ ಮಾಡಿಟ್ಕೊಂಡ್ರೆ, ಇದನ್ನು ಒಂದು ಬಾಟಲ್ ತುಂಬಿಟ್ಕೊಂಡ್ರೆ ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಈ ಆಯಿಲನ್ನು ನೀವು ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತಲೆಗೆ ಅಪ್ಲೈ ಮಾಡ್ಕೊಳ್ಬೋದು. ವಾರಕ್ಕೆ ಮೂರಿಂದ ನಾಲ್ಕು ಸಲ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ಆಯಿಲ್ ನಿಮ್ಮ ತಲೆಯ ಬುಡಕ್ಕೆ ತಾಗಬೇಕು, ಆ ರೀತಿ ಅಪ್ಲೈ ಮಾಡಿಕೊಂಡು ಅಟ್ಲೀಸ್ಟ್ ಮಿನಿಮಮ್ ಒಂದು ಗಂಟೆವರೆಗೂ ನಿಮ್ಮ ತಲೆಯಲ್ಲಿ ಇರುವ ಹಾಗೆ ನೋಡಿಕೊಂಡು ಆಮೇಲೆ ಮೈಲ್ಡ್ ಆದಂಥ ಶಾಂಪು ತೊಗೊಳ್ಳಿ, ಅದರಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಮಕ್ಕಳಿಗೆ ಹಾಕುವಂಥ ಬೇಬಿ ಶಾಂಪೂನ ಯೂಸ್ ಮಾಡ್ಬೋದು.
ನಿಮಗೆ ಎಷ್ಟು?
ಎಷ್ಟೇ ಹೇರ್ ಫಾಲ್ ಆಗಿದ್ರೂ ಕೂಡ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಕೂದಲು ಫಾಸ್ಟಾಗಿ ಉದ್ದವಾಗಿ ಬೆಳಿಲಿಕ್ಕೆ, ಕಪ್ಪಾಗಲಿಕ್ಕೆ ಕೂಡ ಈ ಮನೆಮದ್ದು ತುಂಬಾ ಒಳ್ಳೆಯದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ.
Hello friends, welcome to Geetha Samsara Santhe.
ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ.
ನೀವು ಇದೇ ಥರದ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ದೀರಾ?
ಯಾಕಂದರೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ.
ಹಾಗಾದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಭೇಟಿ ಆಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ.